ನೀವೇ ಹೇಳ್ತಾ ಇದ್ದೀರಿ, ಪ್ರಶ್ನೆಯಲ್ಲೇ ಉತ್ತರ ಇದೆ. ಇವತ್ತು ಸಿ ಎಂ ಅವರೇ ಆ ರೀತಿ ಹೇಳ್ತಾರೆ ಅಂದ್ರೆ ಮತ್ತೆ ಯಾತಕ್ಕೋಸ್ಕರ ಪ್ರಶ್ನೆ ಮಾಡ್ತಾ ಇಲ್ಲ? ಯಾರಿದ್ದಾರೆ? Who is there behind this lobby? ಈ ರೆಸಾರ್ಟ್ಗಳು, ಈ ದಂಧೆಗಳು ಯಾರು ಲೀಗಲ್ ಕ್ಲಿಯರೆನ್ಸ್ಗಳು ತಗೊಳ್ಳದಿರ ನಡೆಸ್ತಾ ಇದಾರಲ್ಲ, ಇದ್ರ ಹಿಂದೆ ಇರ್ತಕ್ಕಂಥವ್ರು ಯಾರು? ಮಂತ್ರಿಗಳೇ ಹೇಳಿದ ಮೇಲೆ ಇಲ್ಲಿರ್ತಕ್ಕಂಥ ಶಾಸಕರು ಯಾವ ಪಕ್ಷಕ್ಕೆ ಸೇರ್ದವ?
ಕಾಂಗ್ರೆಸ್.
ಯಾವ ಪಕ್ಷಕ್ಕೆ ಸೇರ್ದವ ಅಣ್ಣ? ಅವ್ರದೇ ಪಕ್ಷ ಅಲ್ವಾ? ಅವ್ರ ಮುಖ್ಯಮಂತ್ರಿಗಳೇ ಹೇಳಿದ ಮೇಲೆ ಮತ್ತ ಆ ರೀತಿ ಇಲ್ಲ ಅಂತ ಇವ್ರು ಹೇಳೋದಾದ್ರೆ ಇದು ಬಹಳ ಗಂಭೀರವಾದಂತ ವಿಚಾರ. ಆಮೇಲೆ ಇದು ನಗ್ಪಾಟ್ಲಾಗೋದಿಲ್ವೇ ಸಮಾಜದಲ್ಲಿ? ಅವ್ರ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿ ಒಂದ್ ಹೇಳ್ತಾರೆ, ಇವ್ರೊಂದ್ ಹೇಳ್ತಾರೆ ಅಂದ್ರೆ
ಸರ್, ಕಾಡು ಪ್ರಾಣಿ ಮಾನವ ಸಂಘರ್ಷ ತಡೆಗೆ ಶಾಶ್ವತ ಪರಿಹಾರ ಏನು ಸರ್? ಸಫಾರಿ ಬಂದ ಶಾಶ್ವತ ಪರಿಹಾರನ?
ನೋಡಿಪ್ಪ, ಮೊದಲು ಕಾಡು ಪ್ರಾಣಿಗಳು ಕಾಡಿನಲ್ಲಿ ಇರಬೇಕು. ಅದು ಬಂದು ಇಲ್ಲೆಲ್ಲೋ ಕೃಷಿ ಚಟುವಟಿಕೆಗಳಲ್ಲಿ ರೈತರುಗಳು ಕೃಷಿ ಮಾಡ್ಬೇಕಾದ್ರೆ ಅಲ್ಲೆಲ್ಲೋ ಬಿಟ್ಕೊಳ್ತಕ್ಕಂಥದಕ್ಕೆ ಮುಂದಿನ ದಿನಗಳಲ್ಲಿ ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಏನ್ ಕ್ರಮ ವಹಿಸ್ಲಿಕ್ಕೆ ಸಾಧ್ಯ, ಇದು ಕೂತ್ಕೊಂಡು ಸರ್ಕಾರ, ಅರಣ್ಯ ಇಲಾಖೆ ಕೂತ್ಕೊಂಡು ಚರ್ಚೆ ಮಾಡ್ಬೇಕು. ಬಹಳ ಗಂಭೀರವಾದಂತ ವಿಚಾರ ಇದು.
ಸರ್, ಅರಣ್ಯ ಇಲಾಖೆಯವರು ಕೆಲವು ರೈತರ ಮೇಲೆ ಪ್ರಕರಣ ದಾಖಲಿಸ್ತಾರೆ ಸರ್. ಇಲ್ಲಿನ ರೈತರ ಮೇಲೆ ಅರಣ್ಯ ಇಲಾಖೆ ಪ್ರಕರಣ ದಾಖಲಿಸಿದೆ, ಇದ್ರ ಬಗ್ಗೆ.
ಈಗ ಇಲ್ಲಿ ಒಬ್ರು ಯುವಕರು ನನಗೆ ಹೇಳ್ತಾ ಇದ್ರು, ಯೋ ಸಹೋದರ, ಸ್ವೇಚ್ಛಾಚಾರವಾಗಿ ಯಾರ ಮೇಲೆ ಅಂದ್ರೆ ಅವ್ರ ಮೇಲೆ ಎ ಒನ್ಗಳು ಮಾಡೋದು, ಎ ಟೂಗಳು ಕೂರ್ಸೋದು, ಎ ಫೋರ್ಗಳು ಮಾಡೋದು ಮಾಡ್ಕೊಂಡು ಕೂತಿದ್ದಾರೆ ಅಂತ. ಬಟ್ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಿ? ಇಲ್ಲಿ ರಾಜಕಾರಣ ಬೆರ್ಸಕ್ ಹೋಗ್ಬೇಡ್ರಿ. ಇವನ್ ನನಗೆ ರಾಜಕಾರಣ ಮಾಡಕ್ ನೂರಾರು ಇಶ್ಯೂಗಳಿದೆ, ನೂರಾರು ಇಶ್ಯೂಗಳಿದೆ. ರೈತರ ವಿಚಾರ ನೂರಾರಿದೆ. ಮೊನ್ನೆ ತುಂಗಭದ್ರಾ ಡ್ಯಾಮ್ಗೆ ಹೋಗಿದ್ದೆ, ಅಲ್ಲಿ ವಿಚಾರ ಇಶ್ಯೂಗಳಿದೆ. ಅಲ್ಲಿ ಬೀದರ್ಗೆ ಹೋಗಿದ್ದೆ, ಕಲಬುರ್ಗಿಗೆ ಹೋಗಿದ್ದೆ, ರೈತರ ಅತಿವೃಷ್ಟಿ ಆಗಿದೆ, ಇಲ್ಲಿವರೆಗೂ ಪರಿಹಾರ ಕೊಟ್ಟಿಲ್ಲ. ಅಲ್ಲಿ ಕೇಳ್ತೀವಿ ವಿರೋಧ ಪಕ್ಷದವರು. ಬಟ್ ಈ ವಿಚಾರದಲ್ಲಿ ಇಲ್ಲಿ ಯಾರ್ಯಾರೋ ಅಮಾಯಕರ ಮೇಲೆ ನಮ್ಮ ಪಕ್ಷದಲ್ಲಿಲ್ಲ ಇನ್ನೊಂದು ಪಕ್ಷದಲ್ಲಿ ಅವನೇ, ಅವನನ್ನ ಟಾರ್ಗೆಟ್ ಮಾಡ್ಬೇಕು, ಮತ್ತೊಂದು ಮಾಡ್ಬೇಕು ಅಂತಕ್ಕಂಥ ಮನಸ್ಥಿತಿ ಇಟ್ಕೊಂಡ್ರೆ ಇದು ನಿಜಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಇಲ್ಲಿ ಇರ್ತಕ್ಕಂಥವ್ರಿಗೆ ಕಂಟಕ ತಗೊಂಡ್ ಬರೋದಂತೂ ಬಹಳ ಸತ್ಯ. ಅಷ್ಟಂತೂ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಸರ್, ಜೆ ಡಿ ಎಸ್ ಪಕ್ಷಕ್ಕೆ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಸಂಭ್ರಮಾಚರಣೆ ಮಾಡೋದು ಅದು ಯಾವ ರೀತಿ ಪಕ್ಷಕ್ಕೆ ಚೈತನ್ಯ ತುಂಬುತ್ತೆ ಅಂತ ಮುಂದಿನ ದಿನಗಳಲ್ಲಿ?
ಆ ಪ್ರಾದೇಶಿಕ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ.